ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಈ ಬಾರಿ ಅಂದರೆ 2025ರಲ್ಲಿ ನವರಾತ್ರಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ದುರ್ಗಾಷ್ಟಮಿ ಯಾವ ದಿನ ಬಂದಿದೆ, ಹಾಗೆ ಆಯುಧ ಪೂಜೆಯನ್ನು ಯಾವ ದಿನದಂದು ಆಚರಿಸಬೇಕು, ವಿಜಯದಶಮಿ ಯಾವತ್ತು, ಹಾಗೆ ನವರಾತ್ರಿಯ ಮೊದಲನೆಯ ದಿನದಂದು ಘಟಸ್ಥಾಪನೆ ಮಾಡಲಾಗುತ್ತದೆ, ಕಳಸವನ್ನು ಸ್ಥಾಪನೆ ಮಾಡಿ ಯಾವಾಗ ವಿಸರ್ಜನೆ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ ನವರಾತ್ರಿಯು ವರ್ಷದಲ್ಲಿ 2 ಬಾರಿ ಬರುತ್ತದೆ. ಒಂದು ಚೈತ್ರ ನವರಾತ್ರಿ, ಮತ್ತೊಂದು ಶಾರದೀಯ ನವರಾತ್ರಿ. ನಮ್ಮ ಕರ್ನಾಟಕದಲ್ಲಿ ಹೆಚ್ಚಾಗಿ ಆಚರಿಸಲಾಗುವುದು ಶರದ್ ನವರಾತ್ರಿ ಅಥವಾ ಶಾರದೀಯ ನವರಾತ್ರಿ. ಅಂದರೆ 9 ದಿನಗಳ ಕಾಲ ದೇವಿಯನ್ನು ಪೂಜೆ ಮಾಡಿ 10ನೇ ದಿನದಂದು ವಿಜಯದಶಮಿಯನ್ನು ಆಚರಿಸಲಾಗುತ್ತದೆ. ಸ್ನೇಹಿತರೆ, ಮೊದಲಿಗೆ ನಾವು ನವರಾತ್ರಿ ಯಾವಾಗ ಆರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ ಎಂಬ ಮಾಹಿತಿಯನ್ನು ತಿಳಿಯೋಣ. ನವರಾತ್ರಿಯು ನಮಗೆ ಮಹಾಲಯ ಅಮಾವಾಸ್ಯೆಯ ಮರುದಿನದಿಂದ ಪ್ರಾರಂಭವಾಗುತ್ತದೆ. ಈ ಬಾರಿ ಮಹಾಲಯ ಅಮಾವಾಸ್ಯೆಯು ಬಂದಿರೋದು ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರದಂದು ಮಹಾಲಯ ಅಮಾವಾಸ್ಯೆಯನ್ನು ಆಚರಿಸಲಾಗುತ್ತದೆ. ಮಹಾಲಯ ಅಮಾವಾಸ್ಯೆಯಾದ ನಂತರ ಅಂದರೆ ಮರುದಿನದಿಂದ ನವರಾತ್ರಿಯು ಪ್ರಾರಂಭವಾಗುತ್ತದೆ. ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದಿಂದ ನವರಾತ್ರಿಯು ಪ್ರಾರಂಭವಾಗುತ್ತದೆ. ಈ ನವರಾತ್ರಿಯ ಮೊದಲನೇ ದಿನದಂದು ಕಳಸವನ್ನು ಸ್ಥಾಪನೆ ಮಾಡಿ ಕಳಸಕ್ಕೆ ದೇವಿಯನ್ನು ಆವಾಹನೆ ಮಾಡಿ ಪೂಜಿಸಲಾಗುತ್ತದೆ. ನವ ಎಂದರೆ 9, 9 ದಿನಗಳ ಕಾಲ ದೇವಿಯನ್ನು ಆವಾಹನೆ ಮಾಡಿ ಕಳಸಕ್ಕೆ ಒಂದೊಂದು ದೇವಿಯ ದುರ್ಗಾಮಾತೆಯ ಒಂದೊಂದು ರೂಪವನ್ನು ಒಂದೊಂದು ದಿನ ಕಳಸಕ್ಕೆ ಆವಾಹನೆ ಮಾಡಿ ಕಳಸವನ್ನು ಸ್ಥಾಪನೆ ಮಾಡಿ ಪೂಜಿಸಲಾಗುತ್ತದೆ. ನವರಾತ್ರಿಯ ಮೊದಲನೇ ದಿನದಂದು ಕಳಸವನ್ನು ಸ್ಥಾಪನೆ ಮಾಡಿ ಅದೇ ಕಳಸಕ್ಕೆ ಒಂದೊಂದು ದಿನವೂ ಒಂದೊಂದು ದೇವಿಯನ್ನು ಆವಾಹನೆ ಮಾಡಿ ಪೂಜಿಸುತ್ತಾರೆ. ನವರಾತ್ರಿಯ ಮೊದಲನೇ ದಿನ ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರ. ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದಂದು ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ಮಾಡಿ ಪೂಜಿಸಲಾಗುತ್ತದೆ. ನವರಾತ್ರಿ ನಮಗೆ ಅಂತ್ಯವಾಗುವುದು ಅಕ್ಟೋಬರ್ 2ನೇ ತಾರೀಕು ಗುರುವಾರದಂದು ನವರಾತ್ರಿಯು ಅಂತ್ಯವಾಗುತ್ತೆ. ಸ್ನೇಹಿತರೆ, ಈಗ ನಾವು ದುರ್ಗಾಷ್ಟಮಿಯನ್ನು ಯಾವ ದಿನ ಆಚರಿಸಲಾಗುತ್ತದೆ, ಹಾಗೆ ಆಯುಧ ಪೂಜೆ ಯಾವತ್ತು, ಹಾಗೆ ವಿಜಯದಶಮಿಯನ್ನು ಯಾವ ದಿನ ಆಚರಿಸಲಾಗುತ್ತದೆ ಎಂಬ ಮಾಹಿತಿಯನ್ನು ತಿಳಿಯೋಣ. ಈ ಬಾರಿ ದುರ್ಗಾಷ್ಟಮಿಯು ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರದಂದು ಬಂದಿದೆ. ಹಾಗೆ ಆಯುಧ ಪೂಜೆಯನ್ನು ಅಕ್ಟೋಬರ್ 1ನೇ ತಾರೀಕು ಬುಧವಾರದಂದು ಆಚರಿಸಲಾಗುತ್ತದೆ. ಈ ಆಯುಧ ಪೂಜೆಯ ದಿನದಂದು ಮನೆಯಲ್ಲಿರುವಂತಹ ವಾಹನಗಳು, ಅಂಗಡಿ, ವ್ಯಾಪಾರ ಮಾಡುವಂತಹ ಅಂಗಡಿಗಳು, ಹಾಗೆ ಮನೆಯಲ್ಲಿರುವ ಆಯುಧವನ್ನು ಸ್ವಚ್ಛ ಮಾಡಿ ಈ ದಿನದಂದು ಆಯುಧ ಪೂಜೆಯನ್ನು ಆಚರಿಸುತ್ತಾರೆ. ಇನ್ನು ವಿಜಯದಶಮಿ ಅಥವಾ ದಸರಾ ಹಬ್ಬವನ್ನು ಈ ಬಾರಿ ಅಕ್ಟೋಬರ್ 2ನೇ ತಾರೀಕು ಗುರುವಾರದಂದು ಆಚರಿಸಲಾಗುತ್ತದೆ. ವಿಜಯದಶಮಿ ಹಬ್ಬವನ್ನು ಅಕ್ಟೋಬರ್ 2 ಗುರುವಾರದಂದು ಆಚರಿಸುತ್ತಾರೆ. ಹಾಗೆ ಆಯುಧ ಪೂಜೆಯನ್ನು ಅಕ್ಟೋಬರ್ 1 ಬುಧವಾರದಂದು ಆಚರಿಸಲಾಗುತ್ತದೆ. ಈ ನವರಾತ್ರಿಯ ಪೂಜೆಯು ವಿಜಯದಶಮಿಯ ದಿನದಂದು ಅಂತ್ಯವಾಗುತ್ತದೆ. ಅಂದರೆ ಕಳಸವನ್ನು ವಿಸರ್ಜನೆ ಮಾಡಲಾಗುತ್ತದೆ. ವಿಜಯದಶಮಿಯ ದಿನದಂದು ಕಳಸವನ್ನು ವಿಸರ್ಜನೆ ಮಾಡಿ ನವರಾತ್ರಿಯ ಪೂಜೆಯನ್ನು ಅಂತ್ಯಗೊಳಿಸಲಾಗುತ್ತದೆ. ಇನ್ನು ನವರಾತ್ರಿಯ ಪೂಜೆಯಲ್ಲಿ ಸಾಮಾನ್ಯವಾಗಿ ಅಖಂಡ ದೀಪಾರಾಧನೆಯನ್ನು ಮಾಡಲಾಗುತ್ತದೆ. ಈ ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಹಾಗೆ ಯಾವ ದಿನದಂದು ಯಾವ ದೇವಿಯನ್ನು ಕಳಸಕ್ಕೆ ಆವಾಹನೆ ಮಾಡಿ ಪೂಜಿಸಲಾಗುತ್ತದೆ. ಈ ನವರಾತ್ರಿಯ ದಿನಗಳಲ್ಲಿ ನವರಾತ್ರಿಯ ಪ್ರತಿ ದಿನವೂ ಒಂದೊಂದು ಬಣ್ಣದ ಬಟ್ಟೆಯನ್ನು ಧರಿಸಿ, ಹಾಗೆ ಒಂದೊಂದು ಬಣ್ಣಕ್ಕೂ ವಿಶೇಷವಾದ ಮಹತ್ವವಿದೆ. ಹಾಗಾದರೆ ಯಾವ ಒಂದು ಬಣ್ಣವನ್ನು, ಒಂದೊಂದು ಬಣ್ಣವನ್ನು ಈ ದಿನದಂದು ಧರಿಸಿ, ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಲಾಗುತ್ತದೆ. ಈ ಎಲ್ಲ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನವರಾತ್ರಿ ಪ್ರಾರಂಭ ಮತ್ತು ಅಂತ್ಯ, ಹಾಗೆ ದುರ್ಗಾಷ್ಟಮಿ ಯಾವ ದಿನ ಬಂದಿದೆ, ಆಯುಧ ಪೂಜೆ ಮತ್ತು ವಿಜಯದಶಮಿಯನ್ನು ಯಾವ ದಿನ ಆಚರಿಸಲಾಗುತ್ತದೆ, ಕಳಸವನ್ನು ಯಾವಾಗ ವಿಸರ್ಜನೆ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.